ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಬೃಹತ್ ಉದ್ಯಮಿದಾರ ತೌಪಿಕ್ ಪಾರತ್ನಳ್ಳಿ ಅವರ ಕಾರ್ಯಾಲಯದಲ್ಲಿ ತೌಪಿಕ್ ಪುತ್ರ ಸಾದ್ ಪಾರತ್ನಳ್ಳಿ ಅವರ ನೇತೃತ್ವದಲ್ಲಿ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಅವರ ನಲವತ್ತೆರಡನೇ ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ತೌಪಿಕ್ ಪಾರತ್ನಳ್ಳಿ ಅಭಿಮಾನಿ ಬಳಗ ಹಾಗೂ ಆನಂದ್ ನ್ಯಾಮಗೌಡ ಅಭಿಮಾನಿ ಬಳಗದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಿಕಟ ಪೂರ್ವ ಶಾಸಕರಾದ ಆನಂದ್ ಸಿದ್ದು ನ್ಯಾಮಗೌಡ ಅವರ ಹುಟ್ಟುಹಬ್ಬವನ್ನು ಪಟಾಕಿ ಸಿಡಿಸಿ, ಕೇಕ್ ಕತ್ತರಿಸುವ ಮೂಲಕ ವಿಜೃಂಭಣೆಯಿಂದ ಆಚರಣೆ ಮಾಡಿದರು. ತದನಂತರ ಸಾದ್ ಪಾರತ್ನಳ್ಳಿ ಅವರು ಆನಂದ್ ನ್ಯಾಮಗೌಡ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ತೌಪಿಕ್ ಪಾರತ್ನಳ್ಳಿ ಅವರು ಆನಂದ್ ನ್ಯಾಮಗೌಡ ಅವರಿಗೆ ಫೋನ್ ಮುಖಾಂತರ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಪರಮಾನಂದ್ ಗೌರೋಜಿ, ಸೂರಜ್ ಕುಡ್ರಾನಿ, ಐಜಿಯಾಜ್ ಸೈಯದ್, ಹನುಮಂತ ತೇಲಿ, ಇಮ್ರಾನ್ ಬಿದ್ರಿ ಸೇರಿದಂತೆ ಅಭಿಮಾನಿಗಳು ಹಾಗೂ ನಗರದ ಪ್ರಮುಖರು ಉಪಸ್ಥಿತರಿದ್ದರು.
ಏ, ಅಲ್ಲಿ ಅಜ್ಜರ್ ಬಂದಾರತ್ತ ಇಲ್ಲಿ ದೇಸಾಯಿ ಸರ್ಕಲ್ ಅವರು. ಅಲ್ಲಿ ಅಜ್ಜರ್ ಒಂದ್ ಸೆಕೆಂಡ್ ಬರ್ರಿ. ಬರ್ರಿ ಬರ್ರಿ ಅಧ್ಯಕ್ಷರು ಬರ್ರಿ. ಅಲ್ಲಿ ಅಜ್ಜರ್ ಅದಾರ.